ಕೆಲವು ಕ್ಲಾಸ್ ಹಿಂದೆಗಡೆ ಕೇಳಿದ್ದೆ. ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ನಿಜವಾಗ್ಲೂ ಹೇಳ್ದೆ, ಎಲ್ಲೋ ಊರ್ಗ್ ಹೋಗಿದ್ದನು ಗಾಡಿ ಬೇಗ ಬಂದು ಕ್ಲಾಸ್ ಕೂತಿದ್ದೀನಿ ಸರ್. ಅದ್ಭುತವಾಗಿ ಇದಾಗಿದೆ. ಇದನ್ನ ನೆನಪು ಉಳ್ಕೋತದೆ. ಆಮೇಲೆ ತಾವು ಮಾಡ್ಬೇಕಾದ್ರೆ ಇನ್ನೊಂದು ರಿಕ್ವೆಸ್ಟ್, ಬೇರೆಯವರು ಯಾವ್ದು ಈ ಥೆರಪಿ ಕೇಳಬಾರ್ದು. ನಿಮ್ ಕ್ಲಾಸ್ ನಿಧಾನಕ್ಕೆ ಹೋಗ್ತಾ ಇದೆ ಇನ್ನು ಬೇಸಿಕಲಿ ಥೆರಪಿ ಆಮೇಲೆ ಸಿಕ್ಕೇ ಸಿಗುತ್ತೆ. ನಾವ್ ಇದನ್ನ ಕಲೀಲಿಲ್ಲ ಅಂದ್ರೆ ಸರ್, ನಾವು ನಿಜವಾಗ್ಲೂ ನನ್ ಮನೇಲೆ ನನ್ನ ತಾಯಿ ಇದ್ದಾರೆ, ಅವ್ರಿಗೂ ಕೇಳಕ್ ಬಿಟ್ಟಿದ್ದೀನಿ ಸರ್. 18 ವರ್ಷದಿಂದ ಹಾಸಿಗೆ ಇದ್ದಾರೆ, ಇವ್ರ ಟ್ರೀಟ್ಮೆಂಟ್ ನಾನೇ ಕೊಡ್ಬೇಕು ಅಂದ್ಬಿಟ್ಟು ನಾನು ಪ್ರಾಕ್ಟೀಸ್ ಮಾಡ್ತಾ ಇದೀನಿ. ಕ್ವಶನ್ ಹಾಕಿದ್ರೆ ಯಾರು ಸುಮ್ನೆ ಸಣ್ಣದಾಗಿ ಹೇಳ್ತಾರೆ ಹೊರತು ಪರಿಪೂರ್ಣವಾಗಿ ಹೇಳ್ತಲ್ಲ. ಕ್ರಾನಿಕ್ ಕೇಸ್ನ ಸ್ವಲ್ಪ ಅಟ್ಲೀಸ್ಟ್ ಒಂದು 50% ರಿಲೀಫ್ ಮಾಡಿಲ್ಲ ಅಂದ್ಮೇಲೆ ಈ ಥೆರಪಿ ಏನಕ್ಕೆ ಬೇಕು ಅಂದ್ರೆ ನಾವು ಕಲಿತಾ ಸರಿಯಾಗಿ ಕಲಿತಾ ಇಲ್ಲ ಸರ್. ಬೇಸಿಕ್ ಕಲಿದೇನೆ ಸುಮ್ನೆ ಎಲ್ಲಾನು ನನ್ಗೆ ಬೇಗ ಬೇಗ ಆಗ್ಬೇಕು, ಬೇಗ ಬೇಗ ಆಗ್ಬೇಕು ಅಂತಂದ್ರೆ ಇದಾಗುತ್ತಾ? ಅಸಾಧ್ಯ. ಆ ಮೆಡಿಸಿನ್ ಅಲ್ಲೇ ನಾವು 15,000 ತಗೋಬೇಕು, ಒಂದು ಆಂಟಿಬಯೋಟಿಕ್ ಇಂಜೆಕ್ಷನ್ ಮಾತ್ರ ತಗೊಂಡು 15,000 ಕ್ಲಿಯರ್ ಆಯ್ತಲ್ಲ ಇವತ್ತಿನ ಇದ್ರಲ್ಲಿ. ನಮ್ಮಿದ್ರಲ್ಲಿ ನೀವು ಟೈಮಿಂಗ್ಸ್ ಹೇಳ್ತಾ ಇದ್ದೀರಾ, 6 ಅವರ್ಸ್ ಹಾಕ್ಬೇಕು, ಮಿನಿಮಮ್ 2 ವೀಕ್ಸ್ ಇದ್ ಮಾಡ್ಬೇಕು ಅಂತ. ಈ ಕಲ್ಪನೆ ನಿಜವಾಗ್ಲೂ ಸರ್ ತುಂಬಾ ಧನ್ಯವಾದಗಳು. ಈ ತರ ಕ್ಲಾಸ್ ಬೇಕಾಗಿದೆ ಸರ್, ಕಾಯ್ತಾ ಇದ್ವಿ, ಅದ್ಭುತವಾಗಿ ಸಿಕ್ಕಿದೆ. ದಯಾನಂದ್ ಸರ್ಗೂ ನಮಸ್ಕಾರ. ಮತ್ತೆ ನಿಮ್ ಒರಿಜಿನಲ್ ಚಾರ್ಟ್ ಗಳು ನಮ್ಗೆ ನಿಜವಾಗ್ಲೂ ತರ್ಸ್ಕೊತೀವಿ ಸರ್. ನಾವು ಕೈಲಿ ಬರೆಯೋದು ಬೇರೆ, ಒರಿಜಿನಲ್ ಚಾರ್ಟ್ ಇಲ್ಲಿ ಇಟ್ಕೊಂಡ್ರೆ ಕಣ್ಣು ಹಾಯಿಸಿದಂಗೆ ನಿಮ್ಗೆ ಇವತ್ತು ನಾನು ನೀವ್ ಹೇಳಿದ್ರಲ್ಲ ಆರ್ಗನ್ಸ್ಕೊಳ್ಳಲ್ಲ, ನಿಜವಾಗ್ಲೂ ಅದ್ಭುತವಾಗಿ ಪರಿಣಾಮ ಇರುತ್ತೆ ಸರ್. ಇವಾಗಲೇ ನನಗೆ ಇದಕ್ಕೆ ಟ್ರೀಟ್ಮೆಂಟ್ ಕೊಡಕ್ಕೆ ಒಂದು ಧೈರ್ಯ ಬಂತು ಸರ್. ಧನ್ಯವಾದಗಳು ಸರ್.
ಅದು ಬುಕ್ಕಲ್ಲಿ ಬರುತ್ತೆ ನಿಮಗೆ.
Thank you.
Thank you
ಬುಕ್ಕಲ್ಲಿ ಬರುತ್ತೆ ಅಲ್ಲ, ಇದೇನು ಚಿತ್ರಗಳಿದೆಯಲ್ಲ ಅದು ಬುಕ್ಕಲ್ಲಿ ಬರುತ್ತೆ ನಿಮಗೆ.
ಸರ್. ನಮ್ಗೆ ಅರ್ಥ ಆಗ ನಮ್ ನಾಲೆಜ್ ನಮ್ಗೆ ಏನ್ ಗೊತ್ತಾ, ನೀವು ಪ್ರೈಮರಿ ಸ್ಕೂಲ್ ಮಾಸ್ಟರ್ ಏನ್ ಮಾಡ್ತೀರಿ, ಹಳೆ 20 ವರ್ಷಗಳ ಹಿಂದೆ ಪಾಠ ಮಾಡ್ತಿರು, ಇವಾಗೆಲ್ಲ PPT ಹಾಕ್ಬಿಟ್ಟು ಮಾಡ್ತಾ ಇದಾರೆ. ಬಟ್ ನೀವು PPT ಹಾಕಿದ್ರು ನೀವು ಅರ್ಥ ಮಾಡ್ತಾ ಇರೋದ್ ನೋಡ್ಬಿಟ್ರೆ ನಿಜವಾಗ್ಲೂ ನಾವೆಲ್ಲ ಇನ್ನೇನ್ ಬೇರೆ ಬೇರೆ ಬೇಡ, ಇದನ್ನೇ ಒಂದ್ 3 ಸತಿ ವಿಡಿಯೋ ನೋಡ್ಬಿಟ್ರೆ ಸಾಕು ಸರ್. ಅದ್ಭುತವಾಗಿ ಇದಾಗಿ ನಾವು ಒಂಥರ ಏನ್ ಗೊತ್ತ, ನಮ್ ಜನ ನಾವು ಹಳೆ ಕಾಲದವರು ಅಂದ್ರೆ ಈಗ 54 ವರ್ಷ ನನಗೆ, ನಂದು ಈ ತರ ಪಾಠ ಏನಾಗುತ್ತೆ ನನ್ ಮನಸ್ಸಲ್ಲಿ ಉಳ್ಕೋತದೆ. ನಾವೀಗ ಈ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜ್ ನಮ್ ಕಾಲೇಜ್ಗಳೆಲ್ಲ ಪಾಠ ಮಾಡ್ತಾರೆ, ಈಗ ಮಾಡ್ಬಿಟ್ಟು ಹೊರಟೋಗ್ತಾರೆ, ಹುಡುಗರು ಏನು ಅರ್ಥ ಆಯ್ತಲ್ಲ ಪಾಪ. ಅವರು ಎಕ್ಸಾಮ್ ಅಲ್ಲಿ ಓದಿ ಓದಿ ಕೊನೆಗೆ ಅವರು 80 ಬರೋನು 50 60ಕ್ಕೆ ಬಂದು ಸಾಕಾಗ್ತಾ ಇದ್ದಾನೆ. ಬಟ್ ಇದಲ್ಲ ಸರ್, ಈ ತರ ಕೇಳ್ಬಿಟ್ರೆ ಸಾಕು, ಇದು ಬೇಕಾಗಿರೋದು. ಈ ಬೆಟ್ಗಳ ವಿಷಯನೇ ಗೊತ್ತಿರ್ಲಿಲ್ಲ, ಎಲ್ಲೆಲ್ಲಿ ಏನು ಅಂತಾನೆ ಗೊತ್ತಿಲ್ಲದೇನೆ ನಾವು ಟ್ರೀಟ್ಮೆಂಟ್ ಹಾಕಿ L4 ಇಂದ ಡೈರೆಕ್ಟ್ ಆಗಿ ಕೇಳ್ತಾ ಇದ್ರೆ ಹೆಂಗ್ ಸರ್ ನಾವು ಉತ್ತರ ಕೊಡೋದು? ನಿಜವಾಗ್ಲೂ ನಿನ್ನೆ ಮೊನ್ನೆ 5 ದಿವಸ ಕ್ಲಾಸ್ ತಗೋತಾ ಇದೀನಿ, ಬ್ಯಾಕ್ ಪೇನ್ ಇಂದ 3 ದಿವಸ ಕ್ಲಾಸ್ ತಗೊಂಡಿದ್ದೀನಿ ಸರ್, ನೋಡಿದೀನಿ. ತುಂಬಾ ಧನ್ಯವಾದಗಳು. ಯಾವುದೇ ಅದ್ಭುತವಾಗಿ ಹೇಳ್ಕೊಡ್ತಾ ಇದೀರಾ, ಅದ್ಭುತವಾಗಿ ಕಲಿತೀವಿ ಸರ್. Thank you
ಆಗ್ಲಿ ಸರ್. ನೀವು ನಾನು ಹೇಳಿ ನೋಡಿ ಸುಮಾರು ಜನ ನನಗೆ ಹೇಳ್ತಾರೆ ಎಷ್ಟು ಪೇಷನ್ಸ್ ಇದೆ ಅಂತೆಲ್ಲ ಚಾಟ್ ಬಾಕ್ಸ್ ಅಲ್ಲಿ ಹಾಕ್ತಿದ್ರ. ಆತರ ಏನೂ ಇಲ್ಲ ನನ್ ಗೊತ್ತಾ ನಿಮ್ಗೆ.
sir. ನಿಮ್ ತರ ಪೇಷನ್ಸ್ ಇಲ್ಲ ಖಂಡಿತವಾಗ್ಲು. ಯಾಕಂದ್ರೆ 3-4 ಸತಿ ಇವಾಗ ಹೇಳಿದ್ದು, 5ನೇ ಸತಿ ಹೇಳ್ಕೊಟ್ರಿ, ಆದ್ರೂ ಸಿಮಿಲಾರಿಟಿ ನಾವು ಕೇಳ್ತೀವಿ ಅಂದ್ರೆ ನಾವು ಇನ್ನೂ ಎಷ್ಟೇ ಇದ್ದೀವಿ. ಆದ್ರೆ ಈ ತರ ಹೇಳ್ಕೊಡೋದು ಬೇಕಲ್ಲ ಸರ್.
ಮಾಡೋಣ ಸರ್.
ನಮ್ಗೇನು ದುಡ್ಡಲ್ಲ ಸರ್, ನಾವ್ ಏನ್ ಕೊಡ್ತಾ ಇರೋದು ಏನ್ ದುಡ್ಡಲ್ಲ. ಡಾಕ್ಟರ್ ಒಂದ್ಸತಿ ಆಂಟಿಬಯೋಟಿಕ್ ತಗೊಂಡು ಒಂದು ಸ್ಕ್ಯಾನ್ ರಿಪೋರ್ಟ್ ತಗೊಂಡ್ರೆ ಸಾಕು, 5,000 ರೂಪಾಯಿ ಮುಗ್ದೋಯ್ತಾ ಇದೆ. ನಾವು ಮಿನಿಮಮ್ ನಮ್ ಕುಟುಂಬದಲ್ಲೇ ನಾನು ನಮ್ಮ ಅಮ್ಮನ್ ತಯಾರು ಮಾಡ್ಬೇಕು, 18 ವರ್ಷ ಕ್ಯಾಂಡಿಡೇಟ್ ನಾ ಅನ್ಬಿಟ್ಟೆ ನನಗೆ ಕಲಿಬೇಕು ಅಂತ. ಬಟ್ ನನಗೆ ಬೇಸಿಕ್ ಕಲ್ಸ್ಕೊಡ್ತಾ ಇಲ್ಲ, ಸುಮ್ಮನೆ ಡೈರೆಕ್ಟ್ ಆಗಿ ಹೋಗ್ತಾರೆ. ಡೈರೆಕ್ಟ್ ಆಗಿ ತಗೊಂಡು ನಾನು ಏನ್ ಮಾಡಕ್ಕಾಯ್ತು ಸರ್?
Correct.
Thank you sir.
ಮಾಡಿ ಸರ್, ಒಳ್ಳೆಯದು. ನಮ್ದೇನಂದರೆ ನೀವು ಕೊಟ್ಟ ಹಣಕ್ಕೆ 100 ಪಟ್ಟು ಸಿಗುತ್ತೆ.
Thank you.
ಲೈಫ್ ಟೈಮು ನೀವು ಮತ್ತೆ ಹಾಸ್ಪಿಟ್ಲ್ ಮೆಟ್ಲು ಹತ್ತಲ್ಲ ನನ್ನ ಪ್ರಕಾರ.
ಹೌದು ಸರ್.
ಡ್ರಗ್ಲೆಸ್ ಟ್ರೀಟ್ಮೆಂಟ್ ಅನ್ನೋದು ಎಲ್ಲ ಮನೆಯಲ್ಲೇ ಮಾಡ್ಕೋಬೋದು ನಾವು.
ಹೌದು ಹೌದು
ಮೊದಲೆಲ್ಲ ಯಾರು ಹಾಸ್ಪಿಟ್ಲಲ್ಲಿ, ಮೊದಲು ಹಾಸ್ಪಿಟ್ಲಲ್ಲಿ ಏನೋ ಪ್ರೆಗ್ನೆಂಟ್ ಆದರೆ, ಒಂದು ಗರ್ಭಾವಸ್ಥೆ ಬಂದರೆ ಮನೆಯಲ್ಲೇ ಡೆಲಿವರಿ ಆಗ್ತಿತ್ತು.
ಹಾ ಸರ್, ಮಾಡ್ತೀನಿ ಸರ್.
ಈಗಿನ ಕಾಲಘಟ್ಟ ಹೇಗಾಗ್ಬಿಟ್ಟಿದೆ ಅಂದರೆ, ಬಟ್ ಹಾಸ್ಪಿಟ್ಲಿಗೆ ನೆಸೆಸಿಟಿ ಇದೆ, ಬಟ್ ಏನಂದ್ರೆ ಪ್ರತಿಯೊಂದಕ್ಕೂ ಹಾಸ್ಪಿಟ್ಲ್ ಹೋಗ್ತಿದ್ದಾರೆ, ಅದೊಂದು ಆಗಬಾರ್ದು ಅಂತೇಳಿ.
ಕಾನ್ಫಿಡೆನ್ಸ್ ಇಲ್ಲ ಸರ್ ನಮಗೆ, ಕಾನ್ಫಿಡೆನ್ಸ್ ಇಲ್ಲ, ಧೈರ್ಯ ಇಲ್ಲ.
ಹ್ಞೂ ಧೈರ್ಯ ಇಲ್ಲ.
ಇದು ಈಗ ನೋಡಿ, ನೀವು ಕ್ಲಾಸ್ ತಗೋತಾರದು ನಮ್ಗೆ ಫುಲ್ 100% ಧೈರ್ಯ ಬಂದಿದೆ. ನಾವ್ ಯಾವ್ದೇ ಕಾರಣ ಆಂಟಿಬಯೋಟಿಕ್ ಹೋಗೋದಿಲ್ಲ, ಬಾಡಿನಲ್ಲಿ ಇಮ್ಯುನಿಟಿ ಬೆಳೆಸ್ಕೋಬೇಕು, ಹೆಂಗ್ ಮಾಡ್ಬೇಕು ಅನ್ನೋದಕ್ಕೆ ಆರ್ಗನ್ಸ್ ಗೊತ್ತಾಯ್ತು.
ಹ್ಞೂ ಹ್ಞೂ
ಈಗ ಗೊತ್ತಿಲ್ದೇನೆ ನಮಗೆ ಕಾನ್ಫಿಡೆನ್ಸ್ ಭಯ, ಏನೋ ಮಾತ್ರ ತಗೊಬಿಟ್ರೆ ಹೋಗುತ್ತಂತೆ, ಖಂಡಿತ ಹೋಗಲ್ಲ, ಅದು 15 ದಿವಸ ತಗೊಂಡೇ ತಗೋತದೆ.
ಹ್ಞೂ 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 ಹ್ಞೂ
ನಾನೀಗ ಪ್ರೆಸೆಂಟ್ 12 ದಿವಸ ಲಂಗ್ಸ್ ಇನ್ಫೆಕ್ಷನ್, ಥ್ರೋಟ್ ಇನ್ಫೆಕ್ಷನ್, ಜ್ವರ, ಮೈಕೈ ನೋವೆಲ್ಲ ಬಂದಿದೆ ಸರ್. ನಾನು ಎಲ್ಲಾ ಆರ್ಗನ್ಸ್ ಬರೀ ಬ್ಲಾಕ್ ಆಗ್ತಾನೆ ಬಂದೆ ಕರೆಕ್ಟ್ ಆಗಿ.
ಹ್ಞೂ
ನೋಡೋಣ ಒಂದ್ ಹಂಗು 12 ದಿವಸ ತಗೋತು ಕಡಿಮೆ ಆಗೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಊರಲ್ಲಿ ಹಬ್ಬ ಆಯ್ತು ಅಂದ್ಬಿಟ್ಟು ಕೊನೆಗೆ ವಿಧಿ ಇಲ್ದೇನೆ ನೀವ್ ಹೇಳಿದ್ರಲ್ಲ, ಈಗ ಈ ಭಯದಿಂದನೇ 2 ದಿವಸ ಟ್ಯಾಬ್ಲೆಟ್ಸ್ ತಗೊಂಡೆ.
ಹ್ಞೂ ಹ್ಞೂ
ಅದಕ್ಕೆ ಇದು ಕರೆಕ್ಟ್ ಆಗಿ ತಿಳ್ಕೊಳಕ್ ಆಯ್ತಾ ಅಲ್ವಲ್ಲ. ಇನ್ನು ಹೇಳೋದು ಎಲ್ಲ ಡೈರೆಕ್ಟ್ ಯಾವ್ದ್ರಲ್ಲ ಚಾನಲ್ ನೋಡಿ ಬರೀ ಡೈರೆಕ್ಟ್ ಎಲ್ ಹಾಕಿ, ಲಿವರ್ 2 ಹಾಕಿ, ಹೆಂಗ್ ಸರ್ ಲಿವರ್ 2 ಹಾಕೋದು, ಏನ್ ಹಾಕ್ಬೇಕು ಫಸ್ಟ್ ಇದೆಲ್ಲ ಕಲಿದೇನೆ ಡೈರೆಕ್ಟ್ ಆಗಿ ಟ್ರೀಟ್ಮೆಂಟ್ ಹೇಳಕ್ ಹೋದ್ರೆ ಹೇಗೆ? ನಿಮ್ಮ ದಯೆಯಿಂದ ದಯಾನಂದ್ ಸರ್ ಇಂದ ಆ ಸರ್ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರೆ ಧನ್ಯವಾದಗಳು ಸರ್.
ಧನ್ಯವಾದ sir, thank you, thank you.
ಕೊನೆಗಾಲಿಂದ ನಾವು 5 ಇದ್ ಮಾಡಿದೀವಿ ಸರ್, ಸೇರ್ಕೊಂಡಿದೀವಿ.
ಅದೇ ಸರ್, ನಮ್ದೇನಂದರೆ ಉದ್ದೇಶ 45 ದಿವಸ ಏನು ಕೋರ್ಸ್ ಹೇಳ್ತಿದ್ದಾರೆ ಪ್ರವೀಣ್ ಗುರುಗಳು, ನಿಮಗೆ ಲೈಫ್ ಟೈಮ್ ನೆನಪಿರುತ್ತೆ.
ಹ್ಮ್ ಸರ್. ಹಾ ಸರ್.
ಒಬ್ರೊಬ್ಬರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ವಿದಿನ್ ಆಫ್ಟರ್ 6 ಮಂತ್ಸ್ ಆದ ಕೂಡಲೇ ಅದು ಒಂದೊಂದು ನೆನಪಾಗ್ತಾ ಇರುತ್ತೆ. ಅದಕ್ಕೆ ಇಮಿಡಿಯೇಟ್ಲಿ ಒಬ್ರೊಬ್ರಿಗೆ ಹೋಗಲ್ಲ, ಅಬ್ಸರ್ವ್ ಆಗಲ್ಲ. ಬಟ್ ಆಫ್ಟರ್ 6 ಮಂತ್ಸ್ ಆದ ಕೂಡಲೇ ಅದು ಗೊತ್ತಾಗ್ತಾ ಹೋಗುತ್ತೆ.
ಹಾ ಸರ್.
ಆಮೇಲೆ ಆಟೋಮೆಟಿಕ್ ಲೈಫ್ ಚೇಂಜ್ ಆಗ್ತಾ ಹೋಗುತ್ತೆ. ಲೈಫ್ ಚೇಂಜ್ ಆದ್ರೆ ಮುಗಿ ಸರ್. ಒಂದು ಡೈರೆಕ್ಷನ್ ಸಿಕ್ಕರೆ ಮೆಡಿಸಿನ್ಸ್ಗಳು ನಮಗೆ ಯಾವಾಗ ತೊಗೊಳ್ಬೇಕು, ನಾವು ಹಾಸ್ಪಿಟ್ಲ್ ಯಾವಾಗ ಹೋಗಬೇಕು, ಏನು ಸಮಸ್ಯೆ ಏನನ್ನೋದು ನಿಮ್ಗೆ ಬೇಸಿಕ್ ಗೊತ್ತಾಗ್ಬಿಟ್ರೆ, ಸೊ ಆಮೇಲೆ ನಿಮ್ಗೆ ಆಟೋಮೆಟಿಕ್ಲಿ ಅದ್ರದ್ದು ಎಫೆಕ್ಟ್ ಗೊತ್ತಾಗ್ತಾ ಹೋಗುತ್ತೆ.
ಹೌದು ಖಂಡಿತ ಸರ್.
ಅದು 100%.
ಹೌದು ಸರ್.
ಹತ್ತತ್ರ 3,000 ರಿಂದ 4,000 ಜನ ನಮ್ಮ ಆಲ್ರೆಡಿ ಈಗ ಫುಲ್ ಟೈಮು ಅವರು ಹೀಲರ್ಸು ಆಗಿದ್ದಾರೆ, ಬೇರೆ ಬೇರೆ ವಿದ್ಯೆಗಳನ್ನ ಕಲಿತಿದ್ದಾರೆ, ಬೇರೆಯವ್ರ ಗುರುಗಳ ಹತ್ರ ಕಲಿತಿದ್ದಾರೆ.
ಹಾ
ಸೊ ಇವರೇನು ಈಗ ನೀವು ಸೇರ್ತಿದ್ದೀರಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಕಲಿತು ಮತ್ತು ನೀವು ಹೀಲರ್ ಆಗ್ಬೋದು.
ಸರಿ ಸರ್,
ಮನೆಯಲ್ಲಿ ಫಸ್ಟ್ ಹೀಲರ್ ಆಗಿ ನೀವು, ಸೊ ಆಮೇಲೆ ಮುಂದೆ ಕೂಡ ಜನರನ್ನ ಟ್ರೀಟ್ ಮಾಡ್ಬೋದು.
ಖಂಡಿತ ಸರ್. Thank you, ಧನ್ಯವಾದಗಳು ಸರ್.